Hi all, welcome back to my channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಬ್ಬ ಅಂತ ಹೇಳಿದರೆ ಹಬ್ಬದ ದಿನದಕ್ಕಿಂತ ಮುಂಚೆನೇ ಎಲ್ಲರ ಮನೆಯಲ್ಲೂ ಸಡಗರ. ಏನು ತಗೊಳ್ಬೇಕು, ಯಾವ ಥರ ಡಿಫ್ರೆಂಟಾಗಿ ನಾವು ದೇವರಿಗೆ ಅಲಂಕಾರ ಮಾಡಬೇಕು, ಎಲ್ಲಿ ಹೋಗಿ ಶಾಪಿಂಗ್ ಮಾಡಬೇಕು ಅನ್ನೋದೇ ನಮಗೆಲ್ಲರ ತಲೆಯಲ್ಲೂ ಪ್ರಶ್ನೆ ಇರುತ್ತೆ ಅಲ್ವಾ? ಸೊ ಅದೇ ಥರ ನಾನು ಈ ಸರಿ ವರಮಹಾಲಕ್ಷ್ಮಿ ಹಬ್ಬನ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು ಅಂತ ಹೇಳಿ, ಯಾವಾಗಲೂ ಒಂದೇ ಥರ ಮಾಡಬಾರ್ದು, ಯಾವಾಗಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಬೇಕು ಅಂತಲೇ ಎಲ್ಲ ಯೋಚನೆ ಮಾಡ್ತಿರ್ತಾರೆ ಅಲ್ವಾ? ನಾನು ಸ್ವಲ್ಪ ಪರ್ಚೇಸ್ ಮಾಡೋಣ ಅಂತ ಹೇಳಿ ಚಿಕ್ಕಪೇಟೆಗೆ ಬಂದಿದ್ದೆ. ಸೊ ಚಿಕ್ಕಪೇಟೆಗೆ ಬಂದಾಗ ಆ ಹಬ್ಬದ ಸಡಗರ, ಆ ಜನ, ಅಪ್ಪ ಎಷ್ಟು ಕ್ರೇಜಿಯಾಗಿ ಹಬ್ಬಕ್ಕೆ ಅಂತ ಶಾಪಿಂಗ್ ಮಾಡ್ತಿದ್ದಾರೆ ಜನ ಅಂತ ಹೇಳಿದರೆ, ಸೊ ಆ ಹಾರ ಆಗಿರ್ಬೋದು, ನೀವು ನೋಡ್ತಿರ್ಬೋದು ವೀಡಿಯೋಸಲ್ಲಿ ಎಷ್ಟು ಡಿಫ್ರೆಂಟ್ ಆಗಿರೋಂಥ ಹಾರ, ನೋಡಿದ್ರೆ ರಿಯಲಿಸ್ಟಿಕ್ ಆಗೇ ಇದೆ, ಅದು ಡೂಪ್ಲಿಕೇಟ್ ಅಂತ ನಮ್ಗೆ ಅನಿಸೋದೇ ಇಲ್ಲ. ಅಂಥ ಚೆನ್ನಾಗಿರೋ ಚೆನ್ನಾಗಿರೋ ಅಂಥ ಹಾರ ಎಲ್ಲ ಇಟ್ಟಿದ್ದರು. ನಾನು ಆ್ಯಕ್ಚುಲಿ ಹಾರ ತೊಗೊಳ್ಬೇಕು ಅಂತ ಪ್ಲ್ಯಾನ್ ಇರಲಿಲ್ಲ, ಬಟ್ ನೋಡಿದಾಗ ತುಂಬ ಆಸೆ ಆಯಿತು. ಸರಿ ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಹೇಳಿ ಬಂದೆ. ನೋಡಿ ಆ ಕಲರ್ ಕಾಂಬಿನೇಷನ್ನು ಏನು ಸಖತ್ತಾಗಿದೆ ಅಂತ. ಬೇರೆ ಯಾರಿಗಾದರೂ ಯೂಸ್ ಆಗ್ಬೋದು ಅಂತ ಹೇಳಿ ನಾನು ವಿಡಿಯೋಸ್ ಮಾಡಿಕೊಂಡೆ, ಯಾಕಂದರೆ ಅಷ್ಟು ಚೆನ್ನಾಗಿತ್ತು. ಸೊ ನನಗೆ ಹಾಗೆ ಬರೋಕ್ಕೆ ಮನಸ್ಸಾಗಲಿಲ್ಲ. ಸೊ ಆ್ಯಕ್ಚುಲಿ ನಾನು ಹಾರ ಪರ್ಚೇಸ್ ಮಾಡೋಕ್ಕೆ ಅಂತ ಬಂದಿರಲಿಲ್ಲ, ನಾನೇ ಬೇರೆ ದೇವರಿಗೆ ಅಂತ ಹೇಳಿ ಬೇರೆ ಏನೋ ಐಟಮ್ ತೊಗೋಬೇಕಾಗಿತ್ತು ಅಂತ ಬಂದೆ. ಸೊ ಆಗ ಈ ಹಾರದೆಲ್ಲ ನೋಡಿ, ಸೊ ಯಾರಿಗಾದರೂ ಯೂಸ್ ಆಗಲಿ ಅಂತ ಹೇಳಿ ವಿಡಿಯೋಸ್ ಮಾಡಿಕೊಂಡೆ. ಬ್ಯಾಕ್ ಡ್ರಾಪ್ ಡೆಕೋರೇಷನ್ಗಾಗಿರ್ಬೋದು, ಆ ಕಲರ್ಫುಲ್ಲಾಗಿ ಲೀವ್ಸು ಮತ್ತು ಹಾರಗಳೆಲ್ಲ ನೋಡಿ ಇಲ್ಲಿ ಸಿಗತ್ತೆ. ಮತ್ತು ದೇವ್ರ ಪಕ್ಕದಲ್ಲಿ ಆ ಕಡೆ ಈ ಕಡೆ ಇಡೋಕ್ಕೆ ಅಂತ ವಾಸು, ವಾಸ್ ಒಳಗಡೆ ಇಡೋದಕ್ಕೆ ಅಂತ ಹೇಳಿ ಫ್ಲವರ್ಸು ಮತ್ತು ಬ್ಯಾಕ್ ಡ್ರಾಪ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ನೀವು ಬರೀ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಅಲ್ಲ, ಬೇರೆ ಎಲ್ಲ ಹಬ್ಬಗಳಿಗೂ ನಾವು ಯೂಸ್ ಮಾಡ್ಕೋಬೋದು, ಅಥವಾ ನಾವು ಮನೆ ಡೆಕೋರ್ ಮಾಡೋಕ್ಕೂ ಸಹ ಯೂಸ್ ಮಾಡ್ಕೋಬೋದು. ನಿಮಗೇನಾದರೂ ಈ ಅಂಗಡಿ ಲಿಂಕ್ ಬೇಕು ಅಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈ ಸ್ಟೋರಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ನಿಮಗೆ. ಆ ಹಾರದಿಂದ ಹಿಡಿದು ಪ್ರತಿಯೊಂದು ಸ್ಮಾಲ್ ಐಟಮ್ಸಿಂದ ಹಿಡಿದು ಬ್ಯಾಕ್ ಡ್ರಾಪಿಂದ ಹಿಡಿದು ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ, ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿ. ಇದು ಜಸ್ಟ್ ಬರೀ ನನ್ನ ಎಕ್ಸ್ಪೀರಿಯನ್ಸ್ ವಿಡಿಯೋ ಅಷ್ಟೇ. ಸೊ ನಾನು ಏನು ವಿಂಡೋ ಶಾಪಿಂಗ್ ಮಾಡ್ಕೊಂಡು ಎಲ್ಲ ನೋಡ್ಕೊಂಡು ಬರ್ತಾಯಿದ್ದೀನಿ. ಸೊ ಅದನ್ನೆಲ್ಲ ನಾನು ಜಸ್ಟ್ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾರ ಅಂಗಡಿ ಪ್ರಮೋಷನ್ಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇಲ್ಲ, ಯಾರಿಗಾದರೂ ಯೂಸ್ ಆಗಲಿ ಅಂತ ಹೇಳಿ ನಾನು ಇದನ್ನು ಮಾಡ್ತಿದ್ದೀನಿ ಅಷ್ಟೇ. ಸೊ ನೋಡಿ, ತುಂಬ ವೆರೈಟೀಸ್ ಆಫ್ ಫ್ಲವರ್ಸ್ ಎಲ್ಲ ಇದೆ. ಸೊ ಯಾರಾದರೂ ಈ ಥರ ವೆರೈಟೀಸ್ ಆಗಬೇಕು ಅಂತ ಹುಡುಕ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಶಾಪ್ಗೆ ವಿಸಿಟ್ ಮಾಡಿ. ರಿಯಲ್ಲಾಗಿ ನಾನು ನಿಮಗೆ ರಿವ್ಯೂ ಕೊಡ್ತಾಯಿದ್ದೀನಿ, ಇಲ್ಲಿ ತುಂಬ ಚೆನ್ನಾಗಿರೋಂಥ ಐಟಮ್ ಸಿಗುತ್ತೆ.
ನೋಡಿ, ಇದೇ ನಾನು ಹೋಗಿದ್ದಂಥ ಅಂಗಡಿ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಇಲ್ಲೇ ಇದೆ. ಸೊ ನಿಮಗೆ ಹೆಲ್ಪ್ ಆಗ್ಬೋದು. ನಾನು ನೆಕ್ಸ್ಟು ಫ್ಲವರ್ಸ್ ನೋಡ್ಕೊಂಡು ಮುಂದೆ ಬರ್ತಿದ್ದಾಗ ನನಗೆ ಕಾಣಿಸಿದ್ದೆ ಜ್ಯುವೆಲ್ರಿ. ನಮ್ಮ ಹತ್ರ ಎಷ್ಟೇ ಜ್ಯುವೆಲ್ರಿ ಇದ್ದರೂ ಹೊಸ ಟೈಪ್ ನೋಡಿದ ತಕ್ಷಣ ಈ ನಮ್ಮ ಹೆಣ್ಮಕ್ಳಿಗೆ ಅದ್ರ ಮೇಲೆ ಕಣ್ಣು ಹೋಗುತ್ತೆ ಅಲ್ವಾ. ಸೊ ಅದೇ ರೀತಿ ಅಲ್ಲೇ ಇರುವಂಥ ಒಂದು ಅಂಗಡಿಗೆ ಬಂದಿದ್ದೆ ನಾನು. ಇಲ್ಲೂ ಅಷ್ಟೇ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ, ಎಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ. ನಾನು ಕೇಳಿದ ತಕ್ಷಣ ಹಾಂ ಇಷ್ಟೇನಾ ಈ ಜ್ಯುವೆಲ್ರಿಗೆ ಅನ್ನೋ ಥರ ಆಗಿತ್ತು. ಸೊ ನೋಡಿ ಎಷ್ಟು different different types of jewelleries ಇದೆ ಅಂತ ಹೇಳಿ. ಒನ್ ಗ್ರಾಮ್ ಗೋಲ್ಡಿಂದ full all artificial jewelleries, sari matching, dress matching, ಲೆಹೆಂಗಾಸ್ಗೆ, so ಎಲ್ಲ ಥರ ವೆರೈಟೀಸು ಒಂದೇ ಶಾಪಲ್ಲೇ ಇಟ್ಟಿದ್ದಾರೆ. ಸೊ ಈ ಹಬ್ಬ ಅಂತ ಹೇಳಿದರೆ ಅಥವಾ ಮದುವೆ ಫಂಕ್ಷನ್ಸ್ ಅಂತ ಹೇಳಿದರೆ ನಾವು ರೆಡಿ ಆಗಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾರಲ್ಲ, ಅವರಿಗೆಲ್ಲ ಯೂಸ್ ಆಗುತ್ತೆ ಇದು. ಸೊ ನೋಡ್ಕೊಳ್ಳಿ ಯಾವ್ಯಾವ ಥರ ವೆರೈಟೀಸ್ ಎಲ್ಲ ಇದೆ ಅಂತ ಹೇಳಿ. ಕೆಲವೊಬ್ಬರಿಗೆ ಗೋಲ್ಡ್ ಹಾಕ್ಕೊಂಡು ಬೋರ್ ಆಗಿರುತ್ತೆ. ಸೊ ಈ ಮದುವೆ ಫಂಕ್ಷನ್ಸಲ್ಲಿ ಮತ್ತು ಹಬ್ಬದಲ್ಲಿ ಡಿಫ್ರೆಂಟ್ ಟೈಪಾಗಿ ಹಾಕ್ಕೊಬೇಕು ಅಂತ ಇರುತ್ತೆ. ಮತ್ತು ಈ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಹುಡುಕ್ತಾ ಇರ್ತಾರೆ, ತುಂಬ ಜನಕ್ಕೆ ಕ್ರೇಜ್ ಇರುತ್ತೆ. ಸೊ ಅಂಥವರಿಗೆಲ್ಲ ಈ ಶಾಪಲ್ಲಿ ಯೂಸ್ ಆಗ್ಬೋದು. ಫುಲ್ ಡಿಫ್ರೆಂಟ್ ಕಲೆಕ್ಷನ್ಸು ಮತ್ತು ಆ ಫಿನಿಶಿಂಗು ಸಹ ಗೋಲ್ಡ್ ಥರನೇ ಫಿನಿಶಿಂಗು ಇತ್ತು. ಸೊ ನಾವು ಹೇಗೆ ರೇಟು ಅಫೋರ್ಡ್ ಮಾಡ್ತೀವಿ, ಸೊ ಅದ್ರ ಮೇಲೇನೂ ಸಹ ಐಟಮ್ಸು ವೇರಿ ಆಗುತ್ತೆ. ಬಟ್ ತುಂಬ ಕಡಿಮೆ ಅಫೋರ್ಡಬಲ್ ಪ್ರೈಸಲ್ಲೂ ಸಹ ನಾರ್ಮಲ್ಲಾಗಿ ಈಗ ಗೋಲ್ಡ್ ವೇರ್ ಮಾಡೋಕ್ಕೊಂಡು ಹೋಗೋಕ್ಕಾಗದೇ ಇರೋಂಥ ಫಂಕ್ಷನ್ಸು ಟೈಮಲ್ಲಿ, ಇವಾಗ ಟ್ರಾವೆಲಿಂಗಲ್ಲಿ ಇರ್ತೀವಿ, ಸೊ ಅಂಥ ಟೈಮಲ್ಲೆಲ್ಲ ಈ ಥರ ಜ್ಯುವೆಲ್ರೀಸ್ ಟೈಮಲ್ಲಿ ನಾನು ಸುಮ್ಮನೆ ಅಂಗಡಿ ಹೋಗಿ ವಿಸಿಟ್ ಮಾಡಿದಾಗ ಒಂದು ಶಾಪಿಂದ ಇನ್ನೊಂದು ಶಾಪಿಗೆ ವೇರಿ ಆದಂಥ ಪ್ರೈಸ್ ನೋಡಿ, ಮತ್ತು ಯಾವ್ಯಾವ ಕಲೆಕ್ಷನ್ಸು, ಎಷ್ಟು ಚೆನ್ನಾಗಿರೋ ಕಲೆಕ್ಷನ್ಸು ಎಲ್ಲಿ ಡಿಫ್ರೆಂಟ್ ಆಗಿದೆ ಅಂತ ಹೇಳಿ ನೋಡಿ ನಾನು ಈ ವಿಡಿಯೋನ ಮಾಡಿದ್ದೀನಿ.
ಈ ವಿಡಿಯೋಸ್ ಎಲ್ಲ ನಾನು ಜಸ್ಟು ಶಾಪಿಂಗ್ ಮಾಡೋವಂಥ ಯೂಸ್ ಆಗುತ್ತೆ.
ತುಂಬ ಜನ ಚಿಕ್ಕಪೇಟೆ ಅಂತ ಹೇಳಿ ಬೇರೆ ಊರುಗಳಿಂದನೂ ಬರ್ತಾರೆ, ಬೇರೆ ಪ್ಲೇಸಸ್ಸಿಂದನೂ ಬರ್ತಾರೆ. ಸೊ ಅವರಿಗೆ ಗೊತ್ತಿರಲ್ಲ ಯಾವ ಅಂಗಡಿಯಲ್ಲಿ ಕಡಿಮೆ ಇರುತ್ತೆ. ಸೇಮ್ ಅಂಗಡಿಯಲ್ಲೇ ಕೇಳಿರ್ತೀವಿ, ಇಲ್ಲಿ ತುಂಬ ಜಾಸ್ತಿ ಹೇಳಿರ್ತಾರೆ. ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ನಾವು ಬೇರೆ ಕಡೆ ಸರ್ಚ್ ಮಾಡಿದಾಗ ಸೇಮ್ ಜ್ಯುವೆಲ್ರಿ ಅಥವಾ ಸೇಮ್ ನಾವೇನು ತೊಗೊಳ್ಬೇಕು ಅಂತಿರ್ತೀವಿ ಅದಕ್ಕೆ ಸ್ವಲ್ಪ ಕಡಿಮೆ ರೇಟು ಹೇಳ್ತಾರೆ. ಸೊ ಅಂಥವರಿಗೆ ಈ ವಿಡಿಯೋ ಯೂಸ್ ಆಗ್ಬೋದು. ಆ್ಯಕ್ಚುಲಿ ಈ ಥರ ಜ್ಯುವೆಲ್ರೀಸ್ನ ತೊಗೊಂಡು ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ಬ್ರೈಡಲ್ ಜ್ಯುವೆಲ್ರಿ ಆಗು ಸಹ ಯೂಸ್ ಮಾಡ್ಕೊಳ್ಬೋದು. ಈ ಶಾಪ್ಸಲ್ಲೆಲ್ಲ ನಾವು ರೆಂಟಿಗೆ ತೊಗೊಳ್ತೀವಿ ಅಲ್ವಾ, ಸೊ ಅದ್ರ ಬದಲು ನಾವೇ ಒಂದೇ ಸರಿ ಇನ್ವೆಸ್ಟ್ ಮಾಡಿ ತೊಗೊಂಡ್ರೆ ನಮ್ಗೆ ಯಾರು ಸಿಸ್ಟರ್ಸ್ ಇರ್ತಾರೆ, ಕಸಿನ್ಸ್ ಇರ್ತಾರೆ, ಅವ್ರ ಜೊತೇಲಿ ಎಕ್ಸ್ಚೇಂಜ್ ಮಾಡಿನೂ ಹಾಕ್ಕೋಬೋದು. ಈಗ ಯಾವಾಗಲೂ ಗೋಲ್ಡ್ ಜ್ಯುವೆಲ್ರಿ ಹಾಕಿ ಹಾಕಿ ಬೋರ್ ಆಗಿರೋಂಥವ್ರು ಈ ಥರ ಡಿಫ್ರೆಂಟಾಗಿ ಸ್ಯಾರಿ ಮ್ಯಾಚಿಂಗು, ಡ್ರೆಸ್ ಮ್ಯಾಚಿಂಗು ಆರ್ನಮೆಂಟ್ಸ್ನ ತೊಗೊಂಡು ಹಾಕೋಬೋದು. ನಿಮಗೆ ಈ ಅಂಗಡಿಯ ಅಡ್ರೆಸ್ ಬೇಕಂದರೂ ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ.
ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಹೇಗೆ ರೆಡಿಯಾಗಿ ಲೆಗ್ಸು, ಹ್ಯಾಂಡ್ಸು, ಸ್ಯಾರಿ ವಿತ್ ಎಲ್ಲ ಇರೋಂಥ ರೆಡಿಮೇಡ್ ಲಕ್ಷ್ಮಿ ಡಾಲ್ನೂ ಇಟ್ಟಿದ್ದಾರೆ. ಮತ್ತು ಕೆಲವೊಬ್ಬರು ಬರೀ ದೇವರಿಗೆ ಅಂತಲೇ ಪ್ರತಿ ವರ್ಷವೂ ಜ್ಯುವೆಲ್ರಿನ ಹಾಕಿ ಎತ್ತಿಡ್ತಾರೆ. ಸೊ ಆ ಥರ ಜ್ಯುವೆಲ್ರೀಸು ಎಲ್ಲ ನಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ಇಲ್ಲಿ. ಸೊ ನಾನು ಇಲ್ಲಿ ಹ್ಯಾಂಡ್ಸು ಮತ್ತು ಲೆಗ್ಸ್ನ ತೊಗೊಂಡೆ. ಸೊ ನಾನು ಯಾವ ವರ್ಷವೂ ಇಟ್ಟಿರಲಿಲ್ಲ ಹ್ಯಾಂಡ್ಸು ಮತ್ತು ಲೆಗ್ಸ್ ಇರೋ ಥರ. ಈ ಸರಿ ತೊಗೊಳ್ತಾ ಇದ್ದೀನಿ, ನೋಡಬೇಕು ಹೇಗೆ ಬರತ್ತೆ ಅಂತ. ಎಲ್ಲ ನೋಡ್ತಿದ್ರೆ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಕನ್ಫ್ಯೂಷನ್ ಆಗಿರುತ್ತೆ. ಸೊ ನೋಡಿ, ಫುಲ್ ರೆಡಿಮೇಡ್ ಇರುತ್ತೆ. ಯಾರಿಗೆ ಸ್ಯಾರಿ ಡ್ರೇಪ್ ಮಾಡೋಕ್ಕೆ ಬರಲ್ಲ ಮತ್ತು ಡೆಕೋರೇಷನ್ ಮಾಡೋಕ್ಕೆ ಬರಲ್ಲ, ಜಸ್ಟ್ ತೊಗೊಂಡೋಗಿ ಇಟ್ಕೊಂಡು ಮತ್ತೆ ಅದನ್ನು ವ್ರ್ಯಾಪ್ ಮಾಡಿ ಎತ್ತಿಟ್ಕೊಂಡು ನೆಕ್ಸ್ಟ್ ಇಯರ್ಗೂ ಯೂಸ್ ಮಾಡ್ಕೋಬೋದು. ಆ ಥರ ರೆಡಿಮೇಡ್ ಸಹ ಈಗ ಬಂದಿದೆ. ಚಿಕ್ಕ ಸ್ಮ ಚಿಕ್ಕ ಸೈಜಿಂದ ದೊಡ್ಡ ಸೈಜ್ವರೆಗೂ ದೇವರುಗಳು ಸಿಗತ್ತೆ ವಿತ್ ರೆಡಿ. ಸೊ ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಆ ಕ್ರೌಡ್ ನೋಡ್ರಿ, ಆ ಜನ ನೋಡ್ತಿದ್ರೆ ಯಪ್ಪ ಎಷ್ಟು ಜನ, ಏನೆಲ್ಲ ತಗೊಳ್ಳೋಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಬಟ್ ಚಿಕ್ಕಪೇಟೆ ಬೆಸ್ಟ್ ಅಂತಲೇ ಹೇಳ್ಬೋದು ಈ ಥರ ಎಲ್ಲ ಶಾಪಿಂಗ್ ಮಾಡಲಿಕ್ಕೆ. ನಾನು ನೆಕ್ಸ್ಟು ನೋಡಿ ಈ ಥರ ಹ್ಯಾಂಡು, ಲೆಗ್ಸು ಮತ್ತು ಹ್ಯಾಂಡ್ ಮೇಲೆ ಕಾಣಿಸೋಕ್ಕೆ ಅಂತ ಹೇಳಿ ಗೋಲ್ಡ್ ಕಲರಲ್ಲಿ ಹ್ಯಾಂಡು ಮತ್ತು ಲೆಗ್ಗು ವ್ರ್ಯಾಪ್ ಆಗಿರುತ್ತಲ್ಲ ಅದು ಅದೆಲ್ಲ ಪರ್ಚೇಸ್ ಮಾಡಿಕೊಂಡೆ. ಸೊ ಅದ್ರ ಜೊತೆಲಿ ನೋಡಿ ಸ್ಟೋನ್ಸ್ ಇಷ್ಟಪಟ್ಟವ್ರಿಗೆ ಸ್ಟೋನ್ಸು ಸಹ ಸಿಗುತ್ತೆ. ಮತ್ತು ಮುಖವಾಡದಲ್ಲಿ ಫುಲ್ ಡಿಸೈನ್ ಮಾಡಿ ಇಟ್ಟಿರ್ತಾರೆ ದೇವಿಯ ಮುಖವಾಡ. ಸೊ ಅದು ಸಹ ರೆಡಿಮೇಡ್ ಆಗಿ ಸಿಗುತ್ತೆ. ನಾವು ಏನು ಡೆಕೋರೇಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ಏನು ಸಿಗಲ್ಲ ರೀ, ಎಲ್ಲ ಸಿಗುತ್ತೆ ಚಿಕ್ಕಪೇಟೆಯಲ್ಲಿ. ನೆಕ್ಸ್ಟು ನಾನು ಹೋಗಿದ್ದು ನಮ್ಮ ಹೆಣ್ಮಕ್ಕಳ ಸಿರಿ ಸ್ಯಾರಿ ತೊಗೊಳಕ್ಕೆ ಅಂತ. ನಾನು ತೊಗೊಂಡಿರೋ ಅಂಥ ಸ್ಯಾರಿನ ನೀವು ನಾನು ದೇವ್ರಿಗೆ ಹಾಕ್ತೀನಿ ಅಲ್ಲಿ ನೋಡಿ, ಓಕೆನಾ. ಅದು ಇದು ಶಾಪಿಂಗ್ ಮಾಡೋ ಅಷ್ಟರಲ್ಲಿ ಹಬ್ಬದ ದಿನ ಬಂದೇ ಬಿಡ್ತು. ಸೊ ಮಾರ್ನಿಂಗು ಫ್ಲವರ್ ಮಾರ್ಕೆಟಿಗೆ ಹೋಗಿ ಫ್ಲವರ್ಸ್ ನೋಡಿ, ಆ ಫ್ಲವರ್ ನೋಡೋದಕ್ಕೆ ತುಂಬ ಚೆನ್ನಾಗಿರತ್ತೆ. ನಾವು ಜಾಸ್ತಿ ಫ್ಲವರ್ಸ್ ತೊಗೊಳ್ಳಿಲ್ಲ, ಯಾಕಂತ ಹೇಳಿದರೆ ನಾವು ದೇವ್ರಿಗೆ ಏನು ಡೆಕೋರೇಷನ್ ಮಾಡಿರ್ತೀವಿ ಅದು ಕಾಣಿಸಲ್ಲ ಅಂತ ಹೇಳಿ ಒಂದೇ ಒಂದು ಹಾರ ತೊಗೊಂಡೆ. ಬೇರೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಡು ಬಂದ್ವಿ. ಮತ್ತು ಮನೆಗೆ ಬಂದು ಸ್ನಾನ ಮಾಡಿಕೊಂಡು ನಮ್ಮ ದೇವ್ರನ್ನ ರೆಡಿ ಮಾಡೋಣ ಅಂತ ಹೇಳಿ ಫಸ್ಟೇ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೈಟೇ. ಈ ಥರ ಏನದು ಬಿಂದಿಗೆಗೆ ಹ್ಯಾಂಡ್ಸು ಲೆಗ್ಸು ಎಲ್ಲ.
ನೋಡಿ, ನಾನು ತೊಗೊಂಡು ಬಂದಿದ್ದಿದೆ ಸ್ಯಾರಿ. ಈ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ ಅಂತ ಹೇಳಿ ತೊಗೊಂಡೆ. ಚೆನ್ನಾಗಿದೆಯಾ? ಚೆನ್ನಾಗಿದೆ, ಒಂದು ಲೈಕ್ ಮಾಡಿ.
ಎರಡು ದಿನದಿಂದ ಶಾಪ್
ಶಾಪಿಂಗ್ ಶಾಪಿಂಗ್ ಅಂತ ಹೇಳಿ so last day full exhaust ಆಗಿಬಿಟ್ಟಿದ್ದೆ. ಸೊ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಡೆಕೋರೇಷನ್ ಮಾಡಿದೆ. ಯಾಕಂದರೆ ನಮ್ಮದು ದೇವ್ರ ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ ಸೊ ನನಗೆ ಆಗೋ ರೀತಿಯಲ್ಲಿ ನಾನು ಡೆಕೋರೇಟ್ ಮಾಡಿ ಮಾಡಿದ್ದೀನಿ. ಸ್ಯಾರಿ ಎಲ್ಲ ಹಾಕಿ ಅದಕ್ಕೆ ಮ್ಯಾಚ್ ಆಗೋ ಥರ ಜ್ಯುವೆಲ್ರಿ ಹಾಕಿ ಹ್ಯಾಂಡ್ಸು ಲೆಗ್ಸ್ ಎಲ್ಲ ಹಾಕಿ ಸೊ ಚಿಕ್ಕದಾಗೆ ಮಾಡಿದ್ದೆ. ಯಾವಾಗಲೂ ಗೋಲ್ಡ್ ಜ್ಯುವೆಲ್ರಿ ಹಾಕ್ತಿದ್ದೆ. ಈ ಸತಿ ಚಿಕ್ಕಪೇಟೆ ಹೋದಾಗ ಹೊಸ ಟೈಪ್ ಜ್ಯುವೆಲ್ರಿ ಇತ್ತು ಅಂತ ಹೇಳಿ ಇದರಲ್ಲಿ ಈ ಸತಿ ಡೆಕೋರೇಟ್ ಮಾಡೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಸೊ ಅದನ್ನೇ ಎಲ್ಲ ದೇವ್ರಿಗೆ ಹಾಕಿ ಈ ಥರ ಡೆಕೋರೇಟ್ ಮಾಡಿದೆ. ನಾವು ಫಸ್ಟು ಪೂಜೆ ಮಾಡೋದು, ನಾವು ಡೈಲಿ ಏನು ಕಳಸ ಮತ್ತು ಮುಖವಾಡ ಇಟ್ಟು ದಿನ ಪೂಜೆ ಮಾಡೋವಂಥ ಲಕ್ಷ್ಮಿನ ನಾವು ಫಸ್ಟು ಪೂಜೆ ಮಾಡೋದು. ಸೊ ಅದನ್ನು ನಾವು ಈ ಥರ ಹೊಸ್ಲು ಮೇಲೆ ಇಟ್ಟು ಪೂಜೆ ಮಾಡಿಕೊಂಡು ಆಮೇಲೆ ಒಳಗಡೆ ತಂದು ಮಂಟಪದಲ್ಲಿ ಇಟ್ಕೊಂಡು ಮಾಡೋಕ್ಕೆ ಅಂತಲೇ ಹೇಳಿ ನಾವು ಸಪ್ರೇಟಾಗಿ ಮುಖವಾಡ ಇಟ್ಕೊಂಡಿದ್ದೀವಿ.
ವರಮಹಾಲಕ್ಷ್ಮಿ
ಸೊ ಆ ಮುಖವಾಡಕ್ಕೇ ನಾವು ಏನು ಸ್ಯಾರಿ ಹಾಕಿ ಏನು ಡೆಕೋರೇಟ್ ಮಾಡ್ತೀವಿ ಅದನ್ನು ಡೆಕೋರೇಟ್ ಮಾಡ್ತೀವಿ. ಲಕ್ಷ್ಮಿ ವಿಗ್ರಹನ ಇಡೋಕ್ಕೆ ಅಂತ ಹೇಳಿ ಈ ಥರ ಬೌಲ್ನ ನಾನು ಕಾಯಿನ್ಸ್ನ ಯೂಸ್ ಮಾಡಿ ಡಬಲ್ ಸೈಡೆಡ್ ಟೇಪ್ನ ಯೂಸ್ ಮಾಡಿ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಇದನ್ನು ಆ್ಯಕ್ಚುಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋದಲ್ಲಿ ನೋಡಿಕೊಂಡೆ. ಸೊ ಅದನ್ನು ನೋಡಿಕೊಂಡು ಈ ಥರ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು ಆ್ಯಕ್ಚುಲಿ. ದೇವ್ರ ಮುಂದೆ ಕಾಯಿನ್ಸ್ ಹಾಕಿಡೋದಕ್ಕಿಂತ ಈ ಥರ ಇಟ್ಟು ಇದರೊಳಗಡೆ ಲಕ್ಷ್ಮಿನ ಇಟ್ಟರೆ ಡಿಫ್ರೆಂಟಾಗಿ ಕಾಣುತ್ತೆ. ನೋಡಿ, ಈ ಥರ ಇಟ್ಟಿದ್ದೆ ನಾನು. ಸರಿ, ಫೈನಲ್ ಆಗಿ ನಾನು ಫುಲ್ಲು ಡೆಕೋರೇಟ್ ಮಾಡಿ ಹೂವು ಎಲ್ಲ ಇಟ್ಟು ಹೀಗೆ ನಮ್ಮ ಮನೆ ವರಮಹಾಲಕ್ಷ್ಮಿನ ನಾನು ಸಿಂಪಲ್ಲಾಗಿ ರೆಡಿ ಮಾಡಿದ್ದೀನಿ.
ತುಂಬ.
ಹೂವು ಹಾಕಿಲ್ಲ ಅಂತ ಹೇಳಿದ್ರೆ ದೇವರು ಮತ್ತು ಜ್ಯುವೆಲ್ಸ್ ಆಗಿರ್ಬೋದು ಎಲ್ಲ ಸಖತ್ ಎಲಿಗೆಂಟಾಗಿ ಕಾಣುತ್ತೆ. ನೋಡಿ, ಫೈನಲ್ ಆಗಿ ನಮ್ಮ ಲಕ್ಷ್ಮಿ ಹೀಗೆ ರೆಡಿ ಆಗಿದ್ದಾರೆ. ನಮ್ಮ ಮನೆಯ ವರಮಹಾಲಕ್ಷ್ಮಿಯ ಡೆಕೋರೇಷನ್ ಮತ್ತು ನಾನು ಏನೆಲ್ಲ ಹಬ್ಬಕ್ಕೆ ತಗೊಂಡೆ ಅಂತ ಹೇಳಿ ಮಾಡಿರೋಂಥ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಲಕ್ಷ್ಮಿಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.